ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ರಕ್ತಸಿಂಹಾಯ ನಮಃ. ಭಕ್ತರಿಗೆ ಸೌಮ್ಯ ಸ್ವಭಾವನು ಅಭಯಪ್ರದನು ಭಗವಂತ. ದುಷ್ಟರಿಗೆ ಕ್ರೂರಿಯಾಗಿ ಕಂಡುಬರುವವನು ದುಷ್ಟರ ಶಿಕ್ಷಕನು ಭಗವಂತ. ಭಗವಂತ ನರಸಿಂಹ ಅವತಾರವನ್ನು ತಾಳಿ ಲೋಕಕಂಟಕನಾಗಿದ್ದ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ್ದಾನೆ. ಆಗ ನರಸಿಂಹ ಕೋಪದಿಂದ ಉಗ್ರವಾಗಿ ರಕ್ತಸಿಂಹನಾಗಿ ಕೆಂಪು ಮುಖದವನಾಗಿ ಹಿರಣ್ಯಕಶಿಪುವಿಗೆ ಕಂಡುಬರುತ್ತಾನೆ. ಇಂತಹ ಭಗವಂತನನ್ನು ರಕ್ತಸಿಂಹಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.